Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾಯಿ ಅಂದ್ರೆ ನಾಯಿಯ ಬಣ್ಣದ ಆಧಾರದ ಮೇಲೆ ಅವುಗಳ ಕನಸಿನ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸು ಕಾಣುವುದು ಅನ್ನುವಂಥದ್ದು ಜ್ಯೋತಿಷ್ಯದ ಒಂದು ಭಾಗ ಅಂತಾನೆ ಹೇಳ್ಬೋದು. ಕನಸಿನ ವಿಜ್ಞಾನವು ನಾಯಿಯ ಕನಸಿಗೆ ಅನೇಕ ಅರ್ಥಗಳನ್ನ ನೀಡುತ್ತೆ. ಹಾಗಾದ್ರೆ ಬನ್ನಿ, ನಾಯಿಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ನಾಯಿ ಕಚ್ಚುವ ಕನಸು ಬಿದ್ರೆ, ಇನ್ನು ನಾಯಿಯ ಕನಸು ಬೀಳುವುದು ಅಂದ್ರೆ ಬರೀ ನಾಯಿಯನ್ನ ಕಾಣುವುದಲ್ಲ, ಅವುಗಳು ಕನಸಲ್ಲಿ ಏನು ಮಾಡುತ್ತಿವೆ ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಇನ್ನು ನಿಮ್ಗೆ ಕನಸಲ್ಲಿ ನಾಯಿ ಏನಾದ್ರೂ ಕಚ್ಚಿದ್ರೆ ಅದರ ಬಗ್ಗೆ ಚಿಂತೆ ಪಡುವ ಅಗತ್ಯವಿಲ್ಲ. ಇದು ಬಹಳ ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು. ಅದು ಅದೃಷ್ಟವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಿಗೆ ಕಾರಣವಾಗುತ್ತೆ ಅಂತ ಕೂಡ ಹೇಳ್ಬೋದು. ಅಲ್ಲದೆ ಶೀಘ್ರದಲ್ಲೇ ನೀವು ಒಳ್ಳೆಯ ಸುದ್ದಿಯನ್ನ ಪಡೆಯುತ್ತೀರಾ ಅಂತ ಕೂಡ ಹೇಳ್ಬೋದು. ಎರಡನೇದಾಗಿ ನಾಯಿ ಸಿಟ್ಟಿನಲ್ಲಿ ಹಿಂಬಾಲಿಸಿಕೊಂಡು ಬಂದ್ರೆ, ಕೆಲವೊಮ್ಮೆ ಕನಸಲ್ಲಿ ನಾಯಿಗಳು ನಮ್ಮನ್ನ ಕೋಪದಿಂದ ಹಿಂಬಾಲಿಸಿಕೊಂಡು ಬಂದಂತೆ ಕೂಡ ಕಾಣುತ್ತೇವೆ. ಇದರರ್ಥ ದುಷ್ಟರ ಸಂಕೇತವನ್ನ ಇದು ಸೂಚಿಸುತ್ತೆ. ಇದರಿಂದ ನಿಮ್ಮ ನಿಮ್ಮ ಸುತ್ತಲಿರುವ ಜನರಿಂದ ನೀವು ಎಚ್ಚರವಾಗಿರ್ಬೇಕು ಅಂತ ಅರ್ಥ. ಹಾಗೆಯೇ ನಿಮ್ಮ ಕನಸಲ್ಲಿ ನಾಯಿಯೊಂದಿಗೆ ಆಟವಾಡುವುದು ಕಂಡ್ರೆ ನಿಮ್ಮ ಹಳೆಯ ಸ್ನೇಹಿತರನ್ನ ಭೇಟಿಯಾಗುವ ಅವಕಾಶ ಸಿಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಮೂರನೆಯದಾಗಿ ಕಪ್ಪು ನಾಯಿ. ಕಪ್ಪು ನಾಯಿಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಇದನ್ನ ಅದೃಷ್ಟದ ಸಂಕೇತ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಇದನ್ನ ಅತ್ಯಂತ ಶಕ್ತಿಶಾಲಿ ಗ್ರಹವಾದ ಶನಿಯೊಂದಿಗೆ ಸಂಬಂಧಪಟ್ಟಿದೆ ಅಂತ ಹೇಳಲಾಗುತ್ತೆ. ಇನ್ನು ಇದ್ರ ಜೊತೆಗೆ ಈ ಕಪ್ಪು ನಾಯಿ ಭೈರವನ ಸೇವಕ ಅಂತ ಕೂಡ ಪರಿಗಣಿಸಲಾಗುತ್ತೆ. ಹಾಗಾಗಿ ಕನಸಲ್ಲಿ ಕಪ್ಪು ನಾಯಿಯನ್ನ ಕಂಡರೆ ಶನಿದೇವ ಹಾಗೂ ಕಾಲಭೈರವನ ಆಶೀರ್ವಾದ ಸಿಗುತ್ತೆ ಅಂತಾನೆ ಹೇಳ್ಬಹುದು. ನಾಲ್ಕನೇದಾಗಿ ಕಂದು ಬಣ್ಣದ ನಾಯಿ. ನಿಮ್ಮ ಕನಸಲ್ಲಿ ಕಂದು ಬಣ್ಣದ ನಾಯಿಯನ್ನು ನೋಡುವುದು ನಿಮಗೆ ಒಳ್ಳೆಯ ಫಲಗಳನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಇದು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಹಾಗೂ ಸಂತೋಷವನ್ನ ನೀಡುತ್ತೆ. ಇನ್ನು ಇದು ಮಾತ್ರವಲ್ಲದೆ ನಿಮ್ಮ ಕನಸಲ್ಲಿ ಕಂದು ನಾಯಿಯನ್ನು ನೋಡುವುದು ಅಂದ್ರೆ ನಿಮ್ಮ ಸಂಬಂಧವು ಬಲಗೊಳ್ಳುತ್ತೆ ಅಂತ ಅರ್ಥ. ಐದನೇದಾಗಿ ಕನಸಲ್ಲಿ ಸಂತೋಷ ಮತ್ತು ಶಕ್ತಿಯುತ ನಾಯಿಯನ್ನು ನೋಡುವುದು ಅಂದ್ರೆ ನಿಮ್ಮ ಜೀವನದ ಒತ್ತಡದ ಅವಧಿಯು ಕಡಿಮೆಯಾಗುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಯಾರೋ ಮಾರ್ಗದರ್ಶನ ನೀಡುತ್ತಿದ್ದಾರೆ ಎನ್ನುವ ಅರ್ಥವನ್ನ ಕೂಡ ಇದು ನೀಡುತ್ತೆ. ಇನ್ನು ನಿಮ್ಮ ಕನಸಲ್ಲಿ ಹುಚ್ಚು ನಾಯಿಯನ್ನ ಕಂಡರೆ ನೀವು ಏನನ್ನಾದ್ರೂ ಸಾಧಿಸಲು ಕಷ್ಟಪಡಬೇಕಾಗುತ್ತೆ ಅಂತ ಅರ್ಥ. ಆರನೇದಾಗಿ ಬೆಕ್ಕನ್ನ ಹಿಂಬಾಲಿಸುವ ನಾಯಿಯನ್ನ ನೋಡುವುದು ಅಂದ್ರೆ ಇದು ಅಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಪ್ರೀತಿ ಮತ್ತು ದಾಂಪತ್ಯ ಜೀವನದಲ್ಲಿ ವಿರಹ ಇರುತ್ತೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ರೀತಿಯ ಕನಸು ಅಪಾಯಕಾರಿ ಅಂತಾನೆ ಹೇಳ್ಬೋದು.